क्या बंद अद्याद्या अद्या

Tak apa, ini isu samada ni pada mereka untuk bantu มอง એમ મત નાની કે પટ દર્શ મત દર્શ મત યારો દુષ્કર્મ की तिंद ಬಗಳ ಅತ್ಯಾಚಾರ ಬಾಳ್ತಕ್ಕ ಕಾರಿಗೆ ಬಿದ್ದು ಬೇಡುವುದಾಗ್ಲಿ ನಮ್ಮ ಮುಂದೆ ಹತ್ತು ತೋರಿಸುವುದು ತಪ್ಪು ನೋಡಿ ಇಲ್ಲಿಯವರೆಗೂ ಮಾನವೀಯತೆಯಿಂದ ನಿಮ್ಮ ಮುಂದೆ ಕೇಳಿಕೊಂಡಿದೆ ಇನ್ನು ಮುಂದೆ ಬುದ್ಧಿಯನ್ನು ಕಲಿಸ್ಬೇಕಾಗುತ್ತೆ ಗೊತ್ತು ಸರ್ ನಿಮ್ಮ ಕಾರಿ ಕರೆ i'll <laughs> go Nial pinek tenga ki Kalte Nial mulu lo Ö Adjo Adjo Kalte Nial pizione Adjo let me go Yeah, ನಮ್ಮ ಕರ್ತವ್ಯ ನಾವು ಮಾಡಲೇಬೇಕಾಗ್ತದೆ ನೋವು ನೋಡ್ತಿದ್ರೆ ನನ್ಗೆ ಏನ್ ಮಾಡ್ಬೇಕು ಅಂತ ಒಂದು ಅಂತ ಆಗ್ತಾ ಇಲ್ಲ ಇದ್ರ ಆಯ್ತು ಒಂದ್ ಸ್ಟೇಷನ್ ನಡೀರಿ